ಹಾಯ್ ಗೆಳೆಯರೇ, ನೋಡಿ ಇವತ್ತು ನಮ್ಗೆ ದೊಡ್ಡ ಸೈಜ್ ಪಲಾಯಿ ಮೀನು ಸಿಕ್ಕಿದೆ ನೋಡಿ. ದೊಡ್ಡ ಸೈಜ್ ಪಲಾಯಿ ಮೀನು. ಇದು ಸಾಂಬಾರಿಗೆ ಅಷ್ಟು ಸರಿಯಾಗುದು, ಒಳ್ಳೆ ಆಗುದಿಲ್ಲ. ಓಕೆ, ಫ್ರೈ ಮಾಡಿದ್ರೆ ತುಂಬಾ ಟೇಸ್ಟ್ ಇದೆ ಈ ಮೀನು ನೋಡಿ ಗೆಳೆಯರೆ.
ಗೆಳೆಯರೇ,
ಈಗ ಇಡೀ ಗೆಳೆಯರೇ ಅಂಜಲ್ ಸುರುಮಯದಿಂದಾಗಿ ಆಗ್ತದೆ ನೋಡಿ. ಬೆನ್ನುವಿಗೆ ಮದ್ದು, ಬೆನ್ನುವಿಗೆ ಮದ್ದು. ಹಾಯ್ ಗೆಳೆಯರೇ, ನಮ್ದು ಇವತ್ತು ದೊಡ್ಡ ಸೈಜ್ ಪಲಾಯಿ ಮೀನು ಉಂಟು. ನಾವು ಇಲ್ಲಿ ಕುದುರೆ ಕುದುರೆಮುಖ ಕುದುರೆ ಮುಖ ಸಂಕದಲ್ಲಿ ಮಾರುದು ನೋಡಿ. ಕುದುರೆಮುಖ ಸಂಕದಲ್ಲಿ ಮೀನೆಲ್ಲ ಮಾರ್ತಾರೆ ದೋಣಿಯವರು ನೋಡಿ. ನೋಡಿ ಗೆಳೆಯರೇ, ಕುದುರೆಮುಖ ಸಂಕದಲ್ಲಿ ಬಂಗುಡೆ ಮೀನು, ಪಲಾಯಿ ಮೀನು, ಎಲ್ಲ ತರ ತರದ ಮೀನೆಲ್ಲ ಮಾರ್ತಾರೆ ನೋಡಿ. ಮೋಸಜ್ಜಿ ಖಾಲಿ ಮಾಸನಿ ಮೋಸಜ್ಜಿ.
ಆ ಗೆಳೆಯರೇ, ಆ ಗೆಳೆಯರೇ, ಗೆಳೆಯರೇ,
ಹಾಯ್ ಗೆಳೆಯರೇ, ವಿಡಿಯೋ ಬ್ಲರ್ ಬರೋದೊಂದು ಗೆಳೆಯರೇ. ಹಾಯ್ ಗೆಳೆಯರೇ, ನೋಡಿ ಗೆಳೆಯರೇ, ಮೀನ್ ನೋಡಿ ನಮ್ಮದು ದೋಣಿಯಲ್ಲಿ ಹೇಗೆ ಕೂತಿದೆ.
ನಮ್ಮ ಸಂಪ ತಂದಿದ್ದಾರೆ.
ಪಲಾಯಿ ಮೀನು ಇವತ್ತು ನಮ್ಗೆ ಮಾಂಜಿದ ಮೀನಿಲ್ಲ ಗೆಳೆಯರು. ಇವತ್ತು ತುಂಬಾ ಬೇಸರ ಆಗ್ತದೆ. ಸಣ್ಣ ಸಣ್ಣ ಪಲಾಯಿ ಮೀನು ಬಿದ್ದಿದೆ. ಪಲಾಯಿ ಮೀನು ನೋಡಿ, ಒಂದು ಪ ಎರಡು ಪಲಾಯಿ ಮೀನು ಇಟ್ಟು
ಅರೆ ಅಕೌಂಟ್
ನೋಡಿ ಗೆಳೆಯರೇ.
ಒಳಗೆ ಒಳಗೆ ಉಂಟು ಗೆಳೆಯರೇ.
ಪಲಾಯಿ ಮೀನು ನೋಡಿ, ಪಲಾಯಿ ಮೀನು ಒಂದು ಪಲಾಯಿ ಮೀನು ತೋರಿಸಿ ಕಮಲೆ, ಒಂದು ನಾಲ್ಕು ಪಲಾಯಿ ಮೀನು ತೋರಿಸಿ ನೋಡಿ.
ನಾ
ಪಲಾಯಿ ಗೆಳೆಯರೇ, ಪಲಾಯಿ ಮೀನು ಸಿಕ್ಕಿದೆ ನಮ್ಗೆ ಇವತ್ತು.
ನೋಡಿ ನೋಡಿ, ಮಗ ತೆಗಿಬೇಡಿ ನೀವು.
ಪಲಾಯಿ ಮೀನು ಏನಾಗುದಿಲ್ಲ. ನಾಲ್ಕು
ಫಲ ಮೀನ್ ಚಂದ ನೋಡಿ, ಫಲ ಮೀನ್ ನೋಡಿ ನೋಡಿ.
ಪಲಾಯಿ ಮೀನು ನೋಡಿ, ಇವತ್ತು ಸಿಕ್ಕದು ಮೀನು. ಒಂದು ಬೆಳಗ್ಗೆ ಬಂದಿದ್ದೇವೆ, ಎರಡು ಚೀಲ ಪಲಾಯಿ ಮೀನು ಸಿಕ್ಕಿದೆ ನಮ್ಗೆ.
ಅಕೊಲಿ ಇರ್ದಲ್ಲಿ ಸಹ ಉಂಟು ಫಲ ಮೀನು ನೋಡಿ.
ಐದು ಜನ ಇದ್ದೇವೆ ದೋಣಿಯಲ್ಲಿ.
ಅಕೊಲಿ ಇದ್ರಲ್ಲಿ ದೊಡ್ಡದುಂಟು ಫಲ ಮೀನು, ದೊಡ್ಡದು.
ಒಂದು ದೊಡ್ಡ ಪಲಾಯಿ ಮೀನು ಸಿಕ್ಕಿದೆ ನಮಗೆ ನೋಡಿ ಗೆಳೆಯರೇ. ಅಖಿಲೇಶ್ವರಿ ಮತ್ತು ಓಂ ಶ್ರೀ ಶೇಷಯ್ಯನ ದೋಣಿ ಕಲ್ಲತ್ರ ಇದ್ದೇವೆ. ನಾಲ್ಕು ಬಲೆ ಉದ್ದ ಕೊಟ್ಟಿದ್ದೇವೆ ನೋಡಿ.
like ಮಾಡಿದ್ರೆ ಬಿಗಿಬೇಕು ಇನ್ನು.
ಹಾಯ್ ಗೆಳೆಯರೇ, ನೋಡಿ ಇವತ್ತು ನಮ್ಗೆ ದೊಡ್ಡ ಸೈಜ್ ಪಲಾಯಿ ಮೀನು ಸಿಕ್ಕಿದೆ ನೋಡಿ. ದೊಡ್ಡ ಸೈಜ್ ಪಲಾಯಿ ಮೀನು. ಇದು ಸಾಂಬಾರಿಗೆ ಅಷ್ಟು ಸರಿಯಾಗುದು, ಒಳ್ಳೆ ಆಗುದಿಲ್ಲ. ಓಕೆ, ಫ್ರೈ ಮಾಡಿದ್ರೆ ತುಂಬಾ ಟೇಸ್ಟ್ ಇದೆ ಈ ಮೀನು ನೋಡಿ ಗೆಳೆಯರೆ. ಸೈಜ್ ನೋಡಿ, ಅಂಜಲ್ ಅಂಜಲ್ ತಿಂದಾಗೆ ಆಗ್ತದೆ, ಸುರ್ಮಯ ಅಂಜಲ್.
ಎಲ್ಲ ಟೇಸ್ಟ್ ಉಂಟು ನೋಡಿ ಗೆಳೆಯರೇ,
ಈಗ ಇಡೀ ಗೆಳೆಯರೇ, ಅಂಜಲ್ ಸುರ್ಮಯ ತಿಂದಾಗೆ ಆಗ್ತದೆ ನೋಡಿ. ಬೆನ್ನುವಿಗೆ ಮದ್ದು, ಬೆನ್ನುವಿಗೆ ಮದ್ದು ನೋಡಿ ಗೆಳೆಯರೆ.
ಇವರು ನಮ್ಮ Science student Ritin.
science Student ಅವರಿಗೆ
Ritin ಒಂದು ಲಕ್ಷದ ಸ್ಯಾಲರಿ ಬಿಟ್ಟು ದೋಣಿಯನ್ನು ದುಡ್ಡು ಬಂದಿದ್ದಾರೆ.
ದೋಣಿಯಲ್ಲಿ ದುಡ್ಡು ಬಂದಿದೆ.
ನೋಡಿ ಅವರು ಕಸಬು ನೋಡಿ, ತುಳುನಾಡಿನ ಮರ್ಯಾದೆಯನ್ನು ಉಳಿಸಿ.
ದೊಡ್ಡ ಸ್ಟಗ್ ಬಂದಿದೆ, ಸ್ಟಗ್ ಸ್ಟಗ್. ಪಲಾಯಿ ಮೀನು ಸಿಕ್ಕಿದೆ ಇವತ್ತು, ಬೇರೆ ಮೀನಿಲ್ಲ, ಖಾಲಿ ಪಲಾಯಿ ಮೀನು ಇವತ್ತು ನೋಡಿ ಗೆಳೆಯರೆ. ಬೇರೆ ಮೀನು ಸಿಕ್ಕರೆ ನಿಮ್ಗೆ ತೋರಿಸ್ತೇವೆ. ಈಗ ಈಗ ಒಂದು ಎರಡು ಬಲೆ ಹೊಡಿಬೇಕು, ಎರಡು ಬಲೆ ಹೊಡೆದು ಈಗ ತೋರಿಸ್ತೇವೆ.
ಒಳಗೆ ಒಂದು ದೊಡ್ಡ ಮೀನುಂಟು ಗೆಳೆಯರದು ಹೊರಗೆ ಬರ್ತಿಲ್ಲ, ಅದು ಇಡ್ಲಿಕ್ಕೆ ತುಂಬಾ ಹಂಚಾಗ್ತದೆ.
ಒಳಗೆ ಕಲ್ಲತ್ರ ಉದ್ದ ಕೊಟ್ಟಿದೆ ನಾಲ್ಕು ಬಲೆ.
ಸಾಂಗ್ ಯಾವ್ದ
ತಗ್ಗು ಬರ್ತದೆ, ನಾನು ತಗ್ಗದ ವಿಡಿಯೋ.
ಬಂದ್ ಮಾಡ್ಬೇಡಿ.
ನೋಡಿ ಗೆಳೆಯರೆ, ನಮ್ಮ ತೆಲುಗು ಮೀನನ್ನು ಐಸಿಗೆ ಹಾಕಿ ಈಗ ಚೀಲಕ್ಕೆ ಹಾಕ್ತಿದ್ದೇವೆ ನೋಡಿ.
ಪಾಡೆ ಅವಳು ನಾಯಿ ಸುದತ್ತೆ.
ಹ್ಮ್ ಪಕ್ಕೆ ಹಿಡ್ಕೋ, ಪಕ್ಕೆ ಇದನ್ನು ಇದು ಇಟ್ಕೋ ಒಂದು ವಿಡಿಯೋ.
ನಾಯಿ ಉಂಟು ನಿಲ್ಲ.
ಮರಿ ಹಾಕಿದ ಖುಷಿ.
ಎದಿ ನಾನು ರಡ್ಡ್ ದಿನ ಉರ್ದುಕೊಂಡು
ಹ್ಮ್ ಈಜಿನ ಪೂರ ಕೋನ ಪಿರಿತ್ತೆ ತಿನ್ನಿ.
ಅಂದಾಯ್ಕೆ ಕೋಡನ ಕೊನ್ಪಿನೇ ವರ.
ನೋಡಿ ಗೆಳೆಯರೆ, ನಮಗೆ ಸಿಕ್ಕ ಇದು ತೆಲುಗು ಮೀನು, ಅದನ್ನು ಐಸ್ ಹಾಕಿದ್ದೇವೆ ನೋಡಿ. ಫ್ರೆಶ್ ಮೀನು ನೋಡಿ ಹೇಗಿದೆ ನೋಡಿ ಗೆಳೆಯರೇ, ಫ್ರೆಶ್ ಪಲೈ ಮೀನು ನೋಡಿ ಗೆಳೆಯರೇ.
ಚಿಲ್ಲ ಗುರು. ಅತ್ತೆ ರೋಷನ್ ಉಜಿರಂಗದ ಇನ್ನುಂಟು.
ಹಾ ಫ್ರಿಜ್ ಕಥ ಮಾಡ್ಕ ಗೊತ್ತಾರ ಶಿವಡಕ್ಕೆ ನೋಡಿ ಪಲೈ ಮೀನು.
ಹಾ. ಕೋಡೆ ಪಾಡು ಬನ್ನಿ ನಿನ್ನೆ.
ಚಾಪಲ ಎಲ್ಲೇ ಮಲ್ಲ ಬಲೆ ಬಲೆ. ಓ ಒಂದು ಮಲ್ಲ ಮಾಡ ತೊಟ್ಟೆ ತೊಟ್ಟೆ.
ಪೆಟ್ಟಿ ಉಂಟು, ಬಂಗುಡೆ ಉಂಟು.
ಹಾ ಮರಣಿ ವಿಡಿಯೋ.
ಹಾ ಗೆಳೆಯರೇ ಗೆಳೆಯರೇ ಗೆಳೆಯರೇ, ಹೇಳು ಒಂದೆರಡು ಮಾತು.
ನಂಬರ್ ಬಾ ಎಂತ.
ಹೊಸ ನೋಡಿ ಗೆಳೆಯರೇ, ಇಂದಿನ ಫೆಲೈ ಮೀನ್.
ಹಾಯ್ ಗೆಳೆಯರೇ, ನಮ್ದು ಇವತ್ತು ದೊಡ್ಡ ಸೈಜ್ ಪಲ ಮೀನು ಉಂಟು. ನಾವು ಇಲ್ಲಿ ಕುದುರೆ ಕುದುರೆಮುಖ ಕುದುರೆ ಮುಖ ಸಂಘದಲ್ಲಿ ಮಾರುದು ನೋಡಿ. ಕುದುರೆಮುಖ ಸಂಘದಲ್ಲಿ ಮೀನೆಲ್ಲ ಮಾಡ್ತಾರೆ ದೋಣಿಯವರು ನೋಡಿ. ನೋಡಿ ಗೆಳೆಯರೇ, ಕುದುರೆಮುಖ ಸಂಘದಲ್ಲಿ ಬಂಗುಡೆ ಮೀನು, ಪಲೆ ಮೀನು, ಎಲ್ಲ ತರ ತರದ ಮೀನೆಲ್ಲ ಮಾರ್ತಾರೆ ನೋಡಿ. ನೋಡಿ ರವಿಯಣ್ಣ ಮೊದಲು ನಾವು ಪಟಲೆಯಲ್ಲಿ ಬಾರಿ ನೋಡಿ ಇಲ್ಲಿ.
ಇವರು ನಮ್ಮ
ಬಲೆ ಬಡೆ ಮಲ್ಲ ಬಡೆ ಬಲೆ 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 ಮೀನ್ ಬಲೆ ಬರಿ ಬನ್ನಿ ಮಾರುದು ಬಲೆ ಬಲೆ ಬಲೆ.
ಹಾ ಹಾ, ಮಾತಾಡು.
ಈ ಪಂಕ್ತಿದಾಗ ಅಲ್ಲಿ ಮೋಸಜ್ಜಿ ಖಾಲಿ ಮಾಸನಿ ಮೋಸ. ಏತ್ రెండు ಕೆಜಿ ಬಾಡ ಒಂದು ಕೆಜಿ ಜಾಸ್ತಿ ಬರ್ತದೆ.
ಹಾ ಮಲಜ.
ಒಂಜಿ ಒಂಜಿ ಆಜಿನ ದುಂಡಿ ನೂತಾಯಿ ನೂತಾಯಿ ಬರ್ಲಿ.
ಹಾ ಒಬ್ಬ ಹಾ, ಉಪ್ಪಡ ಉಪ್ಪಡ ಕೊರ್ರೆ.
ಹಾ, ಒಂದೇ ರಡ್ಡು ದೆಪ್ಪ. ಹಾ? ಗೆಳೆಯರೇ, ಪಲೆ ಮೀನ್ ಮೋಸ ಇಲ್ಲ, ಖಾಲಿ ಮಾಸ ನೋಡಿ, ಖಾಲಿ ಮಾಸ ನೋಡಿ ಗೆಳೆಯರೇ. ಮೀನು ಇಲ್ಲಿ ಕೂ- ಕೂಲೂರಲ್ಲಿ ಕುದುರೆಮುಖದಲ್ಲಿ ಮಾರುದು ನಾವು ನೋಡಿ. ಕುದುರೆಮುಖದು ಇದಿದೆ, ಅದರದ್ದು ಇದಿದೆ ನೋಡಿ. ಇಲ್ಲೇ ಬಂದು ತಗೊಳ್ತಾರೆ ಎಲ್ಲ ಮೀನನ್ನೆಲ್ಲ. ಫ್ರೆಶ್ ಮೀನು ನಮ್ದು. ನಮ್ಗೆ ಇವತ್ತು ಹಳಗೆ ಮೀನು ಸಿಕ್ಕಿದೆ, ಹಾಗಾಗಿ ನಾವು ಇಲ್ಲಿ ಮಾರ್ತೇವೆ ನೋಡಿ ಗೆಳೆಯರೆ. ನೋಡಿ ಗೆಳೆಯರೆ, ಬೇಕಾದಲ್ಲಿ ನಮ್ಮನ್ನು ಸಂಪರ್ಕಿಸಿ. ಫ್ರೆಶ್ ತಾಜಾ ತಾಜಾ ಮೀನು. ಬಲೆ ಮೀನು ಬೋಡೆ, ಬಲೆ ಮೀನು ನೋಡಿ, ಬಲೆ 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 ನೋಡಿ ಗೆಳೆಯರೆ. ಗ್ಯಾಂಗ್ ಬಂತು ಈಗ ಮೀನು ತಗೊಳ್ತಾರೆ, ನಾವು ಸ್ವಲ್ಪ ಬಿಸಿ ಇದ್ದೇವೆ. ಬಲೆ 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 ಬ- ಬರ್ರಿ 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 ಹಳಗೆ ಮೀನು ಬರ್ರಿ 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 ಪಲಾವ್ ಹಳಗೆ ಮೀನು ಬರ್ರಿ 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 ಎಕ್ಕ ಅವ್ವ ಬರ್ರಿ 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 ಬರ್ರಿ. ಕೆಜಿ ನೂರು ರೂಪಾಯಿ, ಕೆಜಿ ನೂರು ರೂಪಾಯಿ, ಕೆಜಿ ನೂರು ರೂಪಾಯಿ, ಬರ್ರಿ ಬರ್ರಿ ಬರ್ರಿ. ಆ ಕೆಜಿ ನೂರು. ಗೆಳೆಯರೆ, ಇನ್ನು ಬರುವ ವಿಡಿಯೋವನ್ನು ನಾಳೆ ಮಾಡಿ ತೋರಿಸ್ತೇವೆ. like ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ನಾವಿಲ್ಲಿ ಮೀನ್ ಮಾರ್ತೇವೆ ನೋಡಿ ಗೆಳೆಯರೆ, ಸಪೋರ್ಟ್ ಮಾಡಿ.
ಬಲ್ಲೆ ಬಲ್ಲೆ, ಆಲೆ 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 ಆಲೆ. ಪಲಾಯ್ ಮೀನು, ಪಲಾಯ್ ಮೀನು, ಪಲಾಯ್ ಪಲಾಯ್. ಸರ ಸರ.